ಈ ಗುಂಡಿ ಗಂಡಾಂತರಕ್ಕೆ ಬೆಂಗಳೂರಿನ ಜನರಿಗೆ ಸಂಕಷ್ಟ ಅನ್ನೋದು ತಪ್ಪುತ್ತಾ ಇಲ್ಲ. ನಾಳೆ ಒಳಗಡೆ ಗುಂಡಿ ಮುಚ್ಚೋದಕ್ಕೆ ಸಿಎಂ ಸಿದ್ದರಾಮಯ್ಯ ಡೆಡ್ಲೈನ್ ಕೊಟ್ಟಿದ್ದಾರೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಗುಂಡಿಗಳು ಬಲಿಗೋಸ್ಕರ ಕಾಯ್ತಾ ಇದೆ. ದಿನ ಬೆಳಗಾದ್ರೆ ಒಂದಲ್ಲ ಒಂದು ಅವಾಂತರಗಳು ಈ ರಸ್ತೆ ಗುಂಡಿಗಳಿಂದ ಆಗ್ತಲೇ ಇದೆ. ರಾಜ್ಯದ ಮುಖ್ಯಮಂತ್ರಿಗಳು ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಡ್ತಿದ್ದಾರೆ. ನಾಳೆ ಒಳಗಡೆ ಗುಂಡಿ ಮುಚ್ಚಬೇಕು ಅಂತ ಸಿಎಂ ಕೊಟ್ಟಿರೋ ಡೆಡ್ಲೈನ್ ಇದು. ನಗರದ ಪ್ರಮುಖ ರಸ್ತೆಗಳೇ ಗುಂಡಿಗಳಿಂದ ತುಂಬ ಹೋಗಿದೆ. ಶಿವಾನಂದ ಸರ್ಕಲ್ ಬಳಿ ಮಾಧವನಗರದಲ್ಲಿ ರಸ್ತೆಗಳು ಹದಗೆಟ್ಟು ಹೋಗಿದೆ. ಕ್ರೆಸೆಂಟ್ ರಸ್ತೆಯ ಜನಾರ್ದನ ಹೋಟೆಲ್ ಬಳಿ ಗುಂಡಿ ದರ್ಶನ. ಸುಮಾರು 1.5 ಕಿಲೋಮೀಟರ್ ಪೂರ್ತಿ ರಸ್ತೆ ಹದಗೆಟ್ಟು ಹೋಗಿದೆ. ಗುಂಡಿ ಸಮಸ್ಯೆಯಿಂದ ಆಟೋ, ಬೈಕು ಸವಾರರು ಪರದಾಡ್ತಾ ಇದ್ದಾರೆ. ಬೆಂಗಳೂರಿನ ಬಹುತೇಕ ರಸ್ತೆಗಳು ಇದೇ ರೀತಿಯಾಗಿದೆ. ಹಲವು ಸಾವುಗಳು ಸಂಭವಿಸಿದ್ರೂ ಕೂಡ ಜಿಬಿಎ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ವಾಹನ ಸವಾರರು ಬೆಂಗಳೂರಿನ ಹದಗೆಟ್ಟ ರಸ್ತೆಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರು ಗುಂಡಿ ಮುಕ್ತ ಆಗೋದು ಯಾವಾಗ ಅನ್ನುವಂತಹ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್ ಕೂಡ ಆಯಿತು, ಗುಂಡಿಯನ್ನು ಮುಚ್ಚೋದಿಕ್ಕೆ ಕೊಟ್ಟಿರುವಂತಹ ಡೆಡ್ಲೈನ್ಗಳು ಕೂಡ ಮುಗ್ದಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಇನ್ನೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳು ಹಾಗೆ ಎದ್ದು ಕಾಣಿಸ್ತಾ ಇದೆ. ಸದ್ಯಕ್ಕೆ ನಾವಿರುವಂತಹ ರಸ್ತೆಯನ್ನ ನಿಮಗೆ ತೋರಿಸ್ತೀವಿ. ಈ ರಸ್ತೆಯನ್ನು ನಾವು ನೋಡ್ಬೋದು, ಪೂರ್ತಿ ಎರಡೂ ಭಾಗದಲ್ಲೂ ಕೂಡ ರಸ್ತೆ ಯಾವ ರೀತಿ ಹದಗೆಟ್ಟಿದೆ, ಪೂರ್ತಿ ಗುಂಡಿ ಬಿದ್ದಿರುವಂಥದ್ದು, ಜಲ್ಲಿಕಲ್ಲು ಎದ್ದು ಕಾಣಿಸ್ತಾ ಇರುವಂಥದ್ದು. ಕ್ರೆಸೆಂಟ್ ರಸ್ತೆಯ ಅಲ್ಲಿರುವಂತಹ ಮಾಧವ ನಗರಕ್ಕೆ ಅಂಟ್ಕೊಂಡಿರುವಂತಹ ರಸ್ತೆ ಇದು. ಒಂದು ಅಂದರೆ ಜನಾರ್ದನ ಹೋಟೆಲ್ ಕಡೆಯಿಂದ ಏನು ಬೆಂಗಳೂರು ಕೆಫೆ ಕಡೆಗೆ, ಅಂದರೆ ಶಿವಾನಂದ ಸರ್ಕಲ್ ಕಡೆಗೆ ಹೋಗುವಂತಹ ರಸ್ತೆ ಇದು. ರಸ್ತೆ ಯಾವ ರೀತಿ ಹಳ್ಳ ಬಿದ್ದಿದೆ ಅನ್ನುವಂಥದ್ದು ಕೂಡ ರಾಜಕಾರಣಿಗಳಿಗೂ ಕೂಡ ಗೊತ್ತಿದೆ. ಇದೇ ರಸ್ತೆಯಲ್ಲಿ ಓಡಾಡ್ತಾರೆ, ಅವರ ಗಮನಕ್ಕೂ ಕೂಡ ಬಂದಿರುತ್ತೆ. ಆದ್ರೂ ಕೂಡ ರಸ್ತೆಯನ್ನ ಮುಚ್ಚೋದಕ್ಕೂ ಕೂಡ ಯಾರಿಗೂ ಕೂಡ ಇನ್ನೂ ಆಸಕ್ತಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಕಳೆದ ಹಲವಾರು ದಿನಗಳಿಂದಲೂ ಕೂಡ GBA ಕೂಡ ಏನು ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಆ ಗುಂಡಿಯನ್ನ ಮುಚ್ಚುವಂತ ಕೆಲಸವನ್ನ ಮಾಡ್ತೀವಿ. ಪ್ರತಿ ಶನಿವಾರ ಮತ್ತೆ ಭಾನುವಾರ ಎರಡೂ ದಿನವೂ ಕೂಡ ಬೆಂಗಳೂರಿನಾದ್ಯಂತ ಇರುವಂತಹ ಗುಂಡಿಗಳನ್ನ ಲೆಕ್ಕ ಹಾಕಿದೀವಿ, ಅದನ್ನ ಮುಚ್ಚುತ್ತೀವಿ ಅನ್ನುವಂತಹ ಮಾತನ್ನ ಹೇಳ್ಕೊಂಡೇ ಬಂದಿದೆ. ಆದ್ರೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಇನ್ನೂ ಕೂಡ ಹಲವಾರು ರಸ್ತೆಗಳಲ್ಲಿ ಗುಂಡಿ ಎದ್ದು ಕಾಣಿಸ್ತಾ ಇದೆ. ಓಡಾಡುವಂತಹ ವಾಹನ ಸವಾರಿಗಂತೂ ಪೂರ್ತಿ ಏನು ತೊಂದರೆ ಆಗ್ತಾ ಇದೆ. ಯಾಕಂತಂದ್ರೆ ಗುಂಡಿಗೆ ಬೀಳುವಂಥದ್ದು, ಆ ಸಂದರ್ಭದಲ್ಲಿ ಈ ಹಿಂದೆಯೂ ಕೂಡ ಹಲವಾರು ಜೀವಗಳು ಹೋಗಿದೆ. ಆದ್ರೂ ಕೂಡ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಒಂದು ಕಡೆ ಸಿಎಂಗೆ ಕೇಳಿದ್ರೆ ಅದನ್ನ DCMಗೆ ಕೇಳಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗಿದ್ರೆ ಇದಕ್ಕೆ ಹೊಣೆ ಯಾರು? ನೋಡಿದ್ರೆ ಗೊತ್ತಾಗುತ್ತೆ. ರಸ್ತೆಯಲ್ಲಿ ನೋಡಿ ಜಲ್ಲಿಕಲ್ಲು ಪೂರ್ತಿ ದೊಡ್ಡ ದೊಡ್ಡ ಕಲ್ಲುಗಳು ಎದ್ದು ಕಾಣಿಸ್ತಾ ಇದೆ. ಅಂದ್ರೆ ಈಗ ಬರ್ತಾರೆ, ತೋರಿಸಿದ ತಕ್ಷಣ ಬಂದ್ಬಿಟ್ಟು ಇಲ್ಲಿ ಡಾಮರ್ ಹಾಕ್ತಾರೆ, ಹಾಕ್ಬಿಟ್ಟು ಹೋಗ್ತಾರೆ, ಪ್ಯಾಚ್ ವರ್ಕ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಮತ್ತೆ ರಸ್ತೆ ಅದೇ ರೀತಿ ಹದಗೆಟ್ಟು ಹೋಗುತ್ತೆ. ಇಡೀ ಅಂದ್ರೆ ಸುಮಾರು 1-1.5 ಕಿಲೋಮೀಟರ್ ರಸ್ತೆ ಪೂರ್ತಿ ಹದಗೆಟ್ಟು ಹೋಗಿರುವಂಥದ್ದು. ಸರ್, ರಸ್ತೆ ಹೇಗಿದೆ?
ಇಲ್ಲ, ಅಧ್ವಾನ ಆಗಿದೆ ಬಿಡಿ, ಫುಲ್ ಅಧ್ವಾನ. ಅಂದರೆ ಬೆಂಗಳೂರಲ್ಲಿ ಆ ಥರ ಮಟ್ಟಿಗೆ ಯಾವ ರೋಡ್ ಹೋದರೂ ಅಷ್ಟೇ.
ಓಕೆ
ವಿಧಾನಸೌಧ ಮುಂದೆನೇ ವಿಕಾಸಸೌಧ ಗೇಟ್ ಇದೆಯಲ್ಲ, ಅಲ್ಲೇ ಒಂದು 2.5 ಅಡಿ ಗುಂಡಿ ಬಿದ್ದಿದೆ.
ಓಕೆ
ಹಂಗಾಗಿ ಬೆಂಗಳೂರು ಭಾಳ ಅಧ್ವಾನ ಆಗ್ಬಿಟ್ಟದೆ. ಈ ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಇಡೀ ದುಡ್ಡನ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಅದೇ ಹೆಸ್ರು ಹೇಳ್ಕೊಂಡು ಇವರು ಸಿಕ್ಕಾಪಟ್ಟೆ ದುಡ್ಡು ಗೋಲ್ಮಾಲ್ ಮಾಡಿಬಿಟ್ಟವ್ರೆ.
ಓಕೆ, ನಿಮಗೆ ಆಟೋದಲ್ಲಿ ಕರ್ಕೊಂಡು ಹೋಗುವಾಗಲೂ ಸಮಸ್ಯೆ ಆಗುತ್ತೆ, ಕೈಕಾಲು ಮುರ್ಕೊಂಡು.
ಸಮಸ್ಯೆನ ಕೆಲವರು ಪಾಪ ಹಾಸ್ಪಿಟ್ಲಿಗೆ ಹೋಗೋರು, ಅವರು ಇವರು ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರೋರು ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕಾಗತ್ತೆ, ಅರ್ಜೆಂಟ್ಗೆ ಇದು ಮಾಡೋಕ್ಕಾಗಲ್ಲ. ಅದರಿಂದ ಭಾಳ ಇದು ಅಧ್ವಾನ ಆಗಿದೆ. ಸುಮ್ಮನೆ ಬ್ರ್ಯಾಡ್ ಬೆಂಗಳೂರು ಅನ್ನೋದು ಅಷ್ಟೇನೆ. ಈ ಥರ ಆಗಿರೋದ್ರಿಂದ ಎಲ್ಲ ಪ್ರತಿಯೊಂದು ಕಡೆ ನೀವು ಯಾವ್ದಾರ ಹೋಗಿ ಎಲ್ಲ ಕಡೆಯೂ ಅದೇ ಥರ ಇದೆ.
ಸಿಲಿಕಾನ್ ಸಿಟಿಯಲ್ಲಿ ನಡೆದಾಡೋದಕ್ಕೂ ಆಗ್ತಾ ಇಲ್ಲ, ಜೊತೆಗೆ ವಾಹನ ಸವಾರಿಗೂ ಕೂಡ ತೊಂದರೆ ಆಗ್ತಾ ಇರುವಂಥದ್ದು. ಏನು ನವೆಂಬರ್ 3ರ ತನಕವೂ ಕೂಡ ಡೆಡ್ಲೈನ್ ಅನ್ನು ಕೊಡಲಾಗಿದೆ. ಹಾಗಿದ್ರೆ 3ನೇ ತಾರೀಕಿಗೆ ಎಲ್ಲ ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಂದು ಗುಂಡಿಗಳು ಕೂಡ ಗುಂಡಿ ಮುಕ್ತ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಈಗಾಗಿರುವಂಥದ್ದು. ಸದ್ಯಕ್ಕೆ ಎಲ್ಲೆಲ್ಲಿ ಮತ್ತೆ ಗುಂಡಿಗಳೇನಾದರೂ ಕಾಣಿಸಿದ್ರೆ ಮತ್ತೆ ಒಂದಷ್ಟು ಟೈಮ್ ತಗೊಂತಾರಾ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ ಆಗಿರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.